ಹಾಯ್ ಎಲ್ಲ ನನ್ನ ಪ್ರೀತಿ ವೀಕ್ಷಕರಿಗೆ ನಮಸ್ಕಾರ ಹಾಗೂ welcome back to my channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು Nail polishನ long lasting ಆಗಿ ನಾವು ಯಾವ ರೀತಿ ಹಾಕೋಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, Nail polish ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಪ್ರತಿಯೊಂದು ಹೆಣ್ಮಕ್ಳಿಗೂ Nail polish ಅಂದರೆ ಅಚ್ಚುಮೆಚ್ಚು ಅಂತಲೇ ಹೇಳ್ಬೋದು. ಬಟ್ ಇವಾಗಿರುವಂಥ ಕಲರ್ಸ್ ಆಗಿರ್ಬೋದು, ಇವಾಗಿರುವಂಥ ಡಿಸೈನ್ಸ್ ಆಗಿರ್ಬೋದು, ಪ್ರತಿಯೊಂದು ಹೆಣ್ಮಕ್ಳಿಗೂ ಇಷ್ಟಪಡುವಂಥ ಒಂದು Nail polish ಅಂತಲೇ ಹೇಳ್ಬೋದು. ಸೊ ನಾವು ಜಾಸ್ತಿ ನೀರಲ್ಲಿ ಯೂಸ್ ಮಾಡಿದ್ರೆ ಏನಾಗುತ್ತೆ, Nail polish one to two days ಇರುತ್ತೆ, ಆಮೇಲೆ ಹೊರ್ಟೋಗುತ್ತೆ. ಸೊ ನಾವು ಜಾಸ್ತಿ ನೀರಲ್ಲಿ ಯೂಸ್ ಮಾಡ್ತಾ ಇಲ್ಲ ಅಂದರೆ ಅದು ತ್ರೀ ಟು ಫೋರ್ ಡೇಸ್ವರೆಗೂ ಇರುತ್ತೆ, ಒಂದು ಫೈವ್ ಡೇಸಲ್ಲಿ ಇಟ್ಕೊಳ್ಳಿ, ಫೈವ್ ಡೇಸ್ವರೆಗೂ ಇರುತ್ತೆ, ಆಮೇಲೆ ಕಂಪ್ಲೀಟಾಗಿ ಅದು ಹೋಗೋದಕ್ಕೆ ಶುರು ಆಗುತ್ತೆ. ಸೊ ಹಾಗಾಗಿ ಇವತ್ತು ನಾನು ಕಂಪ್ಲೀಟಾಗಿ ಟೆನ್ ಟು ಫಿಫ್ಟೀನ್ ಡೇಸ್ವರೆಗೂ ನಾವು Nail polishನ ನಾವು ಯಾವ ರೀತಿ ಇಟ್ಕೋಬೋದು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಸೊ ನೀವು ವಿಡಿಯೋ ಎಲ್ಲಾದರೂ ಮಧ್ಯದಲ್ಲಿ ಸ್ಕಿಪ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಏನೂ ಅರ್ಥ ಆಗೋದಿಲ್ಲ. ಸೊ ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನನ್ನ ಚಾನಲ್ನ ನೋಡ್ತಿರೋರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರುವಂಥ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ ಅಂತ ಹೇಳ್ತಾ ಸೊ ವಿಡಿಯೋನ ಶುರು ಮಾಡೋಣ.
ಫ್ರೆಂಡ್ಸ್, ಮೊದಲಿಗೆ ಏನೆಲ್ಲ ಟೂಲ್ಸ್ ಬೇಕು ಅಂತ ನಿಮಗೆ ನಾನು ತೋರಿಸ್ಕೊಡ್ತೀನಿ. ಸೊ ಇದು ಬಂದು ನೇಲ್ ಫೈಲು. ನಾನು ಇದನ್ನು ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿ ತೊಗೊಂಡೆ. ಸೆಟ್ ಆಫ್ ಟೂ ಬಂದಿದೆ ಇದು. ಸೊ ನಾನು ಲಿಂಕು ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ನೀವು ಚೆಕ್ ಮಾಡ್ಕೊಬೋದು. ಹಾಗೆ ಇದು ಬಂದು nail remover, nail paint remover ಇದು. ಹಾಗೆ ಇದು ಬಂದು cuticle pusher. So cuticle remover ಕೂಡ ಇದೆ, ಹಾಗೆ ಕ್ಯೂಟಿಕಲ್ ಪುಷರ್ ಕೂಡ ಇದೆ. ಸೊ ನಾನು ಇಲ್ಲಿ ತೋರಿಸ್ತಾ ಇರೋದು ಬಂದು ಕ್ಯೂಟಿಕಲ್ ರಿಮೂವರ್. ಅದು ಕ್ಲೀನಾಗಿ ಇದರಲ್ಲಿ ರಿಮೂವ್ ಆಗುತ್ತೆ. ಅದೇ ಈ ಕಡೆ ಇರೋದು ಕ್ಯೂಟಿಕಲ್ ಪುಷರ್ ಇದು. ಸೊ ಇದರಲ್ಲಿ ಪುಷ್ ಮಾಡಿ ಆಮೇಲೆ ಆ ಕಡೆ ಇರೋದ್ರಲ್ಲಿ ನಾವು ತೆಗಿಬೇಕಾಗುತ್ತೆ. ನೆಕ್ಸ್ಟ್ ಬಂದು ಇದೇನಾದರೂ ನೇಲ್ ಆರ್ಟ್ ಬೇಕಂದರೆ ನೀವು ಮಾಡ್ಕೊಳೋದಕ್ಕೆ ಟೂಲ್ನ ತೊಗೊಂಡಿದ್ದೀನಿ. ಸೊ ನೆಕ್ಸ್ಟ್ ಬಂದು ನಾನು ತೊಗೊಂಡಿರೋ ಅಂಥದ್ದು ನೇಲ್ ಆರ್ಟಿಗೆ ಏನಾದರೂ ನಿಮಗೆ ಸ್ಟೋನ್ಸ್ ಬೇಕಂದರೆ ಸ್ಟೋನ್ಸ್ ಇದೆ, ಆಮೇಲೆ ಮತ್ತು ಸ್ಟಾರ್ಸ್ ಸ್ಟೋನ್ಸ್ ಕೂಡ ಇದೆ. ಸೊ ಅದನ್ನು ನಾನು ತೊಗೊಂಡಿದ್ದೀನಿ. ನೆಕ್ಸ್ಟ್ ಬಂದು ನಾನು ನೇಲ್ ಪಾಲಿಷಸ್ನ ತೊಗೊಂಡಿದ್ದೀನಿ. ನೆಕ್ಸ್ಟ್ ಬಂದಿದ್ದು ಯು ವಿ ಲೈಟ್ ಅಂತ ಹೇಳಿ. ಸೊ ಇದನ್ನೆಲ್ಲ ನಾನು ಹೇಗೆ ಯೂಸ್ ಮಾಡೋದು ಅಂತ ನಿಮಗೆ ಹೋಗ್ತಾ ಹೋಗ್ತಾ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇದು ಬಂದು ಟಾಪ್ ಮ್ಯಾಟಿ ಕೋಟ್ ಅಂತ, ಇದು ಟಾಪ್ ಕೋಟ್ ಇದು, ಅದು ಶೈನಿ ಇದು ಬಂದಿದೆ. ನೆಕ್ಸ್ಟ್ ಇನ್ನೊಂದು ಬಂದು matte matte finish. So glossy ಫಿನಿಶ್ದು ಇದೆ ಮತ್ತು ಮ್ಯಾಟ್ ಫಿನಿಶ್ ಕೂಡ ಇದೆ. ನಿಮಗೆ ನಾನು ತೋರಿಸ್ಕೊಡ್ತೀನಿ ನಾನು. ಸೊ ಮೊದಲಿಗೆ ನಾವು ಕಂಪ್ಲೀಟಾಗಿ ನೇಲ್ ಪೇಂಟ್ನ ರಿಮೂವ್ ಮಾಡಬೇಕಾಗುತ್ತೆ. ಅಂದರೆ ನೇಲ್ ಪಾಲಿಷ್ನ ಕಂಪ್ಲೀಟಾಗಿ ನಾವು ರಿಮೂವ್ ಮಾಡ್ಕೊಬೇಕಾಗುತ್ತೆ. ಸೊ ಒಂಚೂರು ಕೂಡ ಇರಬಾರ್ದು, ಕಂಪ್ಲೀಟ್ ನೀಟಾಗಿ ನಾವು ರಿಮೂವ್ ಮಾಡ್ಕೊಬೇಕಾಗುತ್ತೆ. ಯಾಕಂದರೆ ಕ್ಯೂಟಿಕಲ್ಸ್ನ ರಿಮೂವ್ ಮಾಡಬೇಕಾದ್ರೆ ನೇಲ್ ಪೇಂಟ್ ಇದ್ದರೆ ನಮಗೆ ತುಂಬ ಕಷ್ಟ ಆಗುತ್ತೆ ರಿಮೂವ್ ಮಾಡೋದಕ್ಕೆ. ಸೊ ಕ್ಯೂಟಿಕಲ್ಸ್ ಕಾಣ್ ಕಾಣಿಸೋದಿಲ್ಲ, ಹಾಗಾಗಿ ಸೊ ಕಂಪ್ಲೀಟಾಗಿ ನಾವು ರಿಮೂವ್ ಮಾಡ್ಕೊಬೇಕಾಗುತ್ತೆ.
ಸೊ ಈ ರೀತಿ ಕಂಪ್ಲೀಟಾಗಿ ನಾವು ನೇಲ್ ಪೇಂಟ್ನ ರಿಮೂವ್ ಮಾಡ್ಕೊಬೇಕಾಗುತ್ತೆ. ಸೊ ನೇಲ್ ಪೇಂಟ್ನ ರಿಮೂವ್ ಮಾಡ್ಕೊಂಡಿದ್ದಾದಮೇಲೆ ಈ ರೀತಿ ಕ್ಯೂಟಿಕಲ್ ಪುಷರ್ನ ಎತ್ಕೊಂಡು ನೀಟಾಗಿ ನಾವು ಕ್ಯೂಟಿಕಲ್ಸ್ನ ಪುಷ್ ಮಾಡ್ಕೊಬೇಕಾಗುತ್ತೆ. ಆವಾಗಲೇ ನಾವು ಕ್ಯೂಟಿಕಲ್ಸ್ನ ರಿಮೂವ್ ಮಾಡೋಕ್ಕಾಗೋದು. ಸೊ ನೋಡಿ, ನಾನು ತೋರಿಸ್ತಾ ಇದ್ದೀನಿ ಹೇಗೆ ಪುಷ್ ಮಾಡೋದು ಅಂತ. ಸ್ವಲ್ಪ ನಾವು ಪ್ರೆಸ್ ಮಾಡಿ ಪುಷ್ ಮಾಡಿದೆ ನೀಟಾಗಿ ಬಂದ್ಬಿಡುತ್ತೆ. ಸೊ ನಂಗೆ ಅಷ್ಟೊಂದು ಕ್ಯೂಟಿಕಲ್ಸ್ ಏನಿಲ್ಲ, ನಾನು ಯಾವಾಗ ಅವಾಗವಾಗ ನಾನು ರಿಮೂವ್ ಮಾಡ್ತಾ ಇರ್ತೀನಿ. ಸೊ ಅಷ್ಟೊಂದು ಏನೂ ಇಲ್ಲ, ಲೈಟಾಗಿದೆ ಅದಕ್ಕೆ. ಸೊ ನಿಮಗೆ ತೋರಿಸೋಣ ಅಂತ ಹೇಳಿ ನಾನು ಕ್ಯೂಟಿಕಲ್ನ ರಿಮೂವ್ ಮಾಡ್ತಾ ಇದ್ದೀನಿ. ಈ ರೀತಿ ನಾವು ಕಂಪ್ಲೀಟಾಗಿ ಆ ಕ್ಯೂಟಿಕಲ್ನ ಪುಷ್ ಮಾಡಿಕೊಂಡು ಆಮೇಲೆ ಈ ಸೈಡಲ್ಲಿ ನಾವು ಕ್ಯೂಟಿಕಲ್ನ ರಿಮೂವ್ ಮಾಡ್ಕೊಬೇಕಾಗುತ್ತೆ. ಇದು ಸ್ವಲ್ಪ ಶಾರ್ಪ್ ಇರೋದ್ರಿಂದ ಸ್ವಲ್ಪ ಸ್ಲೋ ಆಗಿ ನಿಧಾನಾಗಿ ನಾವು ಮಾಡ್ಕೊಬೇಕಾಗುತ್ತೆ, ಇಲ್ಲಾಂದರೆ ಕಟ್ಟಾಗೋ ಚಾನ್ಸಸ್ ತುಂಬ ಇರುತ್ತೆ. ಸ್ವಲ್ಪ ನಿಧಾನಕ್ಕೆ, ಪೇಷನ್ಸ್ ತುಂಬ ಮುಖ್ಯ ಆಗುತ್ತೆ. ಸೊ ಈ ಒಂದು ಕ್ಯೂಟಿಕಲ್ ರಿಮೂವರ್ಗೆ ಸ್ವಲ್ಪ ನಿಧಾನಕ್ಕೆ ನಾವು ರಿಮೂವ್ ಮಾಡ್ಕೊಬೇಕಾಗುತ್ತೆ. ಸೊ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿ ಕಂಪ್ಲೀಟಾಗಿ ನಾವು ರಿಮೂವ್ ಮಾಡ್ಕೊಬೇಕಾಗುತ್ತೆ. ಫ್ರೆಂಡ್ಸ್, ಕ್ಯೂಟಿಕಲ್ಸ್ ಎಲ್ಲ ರಿಮೂವ್ ಮಾಡಿದಾದಮೇಲೆ ನಾನು ನೇಲ್ ಫೈಲ್ನ ತಗೊಂಡು ನೇಲ್ಸ್ನ ಶೇಪ್ ಮಾಡ್ಕೊತಾ ಇದ್ದೀನಿ. ನಿಮ್ಗೆ ಯಾವುದೇ ರೀತಿಯಾದಂಥ ಶೇಪ್ ಬೇಕಾದರೂ ನೀವು ಮಾಡ್ಕೊಬೋದು. ನಿಮಗೆ ಫ್ರೆಂಚ್ ನೇಲ್ ಬೇಕಂದರೆ ಮಾಡ್ಕೊಬೋದು, ಇಲ್ಲ ಆಲ್ಮಂಡ್ ಶೇಪ್ ಬೇಕಂದರೆ ಮಾಡ್ಕೊಬೋದು, ಸೊ ರೌಂಡ್ ಬೇಕಾದರೆ ಮಾತ್ರ ಮಾಡ್ಕೊಬೋದು. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಆ ಶೇಪ್ ಮಾಡ್ಕೊಬೋದು. ಸೊ ನಾನು ಲೈಟಾಗಿ ರೌಂಡ್ ಶೇಪ್ನ ಕೊಟ್ಟಿದ್ದೀನಿ. ಸೊ ಆಲ್ಮಂಡು ಅಲ್ಲ, ಈ ಕಡೆ ಸ್ಟ್ರೈಟು ಅಲ್ಲ, ಸೊ ರೌಂಡ್ ಶೇಪ್ನ ಕೊಟ್ಟಿದ್ದೀನಿ. ಆಲ್ರೆಡಿ ಶೇಪ್ ಮಾಡಿ ಇಟ್ಟಿದ್ದೀನಿ ನಾನು. ಸೊ ನಿಮಗೆ ತೋರಿಸೋದಕ್ಕೆ ನಾನು ಶೇಪ್ ಮಾಡ್ತಾಯಿದ್ದೀನಿ ಅಷ್ಟೇ. ನಾನು ವೀಕ್ಲಿ ಒನ್ಸ್ ನಾನು ನೇಲ್ ಪಾಲಿಷ್ನ ಚೇಂಜ್ ಮಾಡ್ತೀನಿ. ಸೊ ಆವಾಗ ನಾನು ನೀಟಾಗಿ ಕ್ಲೀನಾಗಿ ಶೇಪ್ ಮಾಡ್ಕೊತೀನಿ. ಈ ರೀತಿ ಕಂಪ್ಲೀಟಾಗಿ ನಾವು ಶೇಪ್ ಮಾಡ್ಕೊಂಡಿದ್ದಾದಮೇಲೆ ಆ ಪೌಡರ್ ಏನಿರುತ್ತೆ ಕಂಪ್ಲೀಟಾಗಿ ಅದನ್ನು ನಾವು ರಿಮೂವ್ ಮಾಡ್ಕೊಬೇಕಾಗುತ್ತೆ. ಇಲ್ಲಾಂದರೆ ನೇಲ್ ಪಾಲಿಷ್ ಹಾಕಬೇಕಾದ್ರೆ ಸ್ವಲ್ಪ ಅಲ್ಲಿ ಅಲ್ಲಿ ನಮಗೆ ರಿಮೂವ್ ಮಾಡಿರೋ ಅಂಥದ್ದು ಡಸ್ಟೆಲ್ಲ ಅದರಲ್ಲೇ ಇರುತ್ತೆ. ಸೊ ಆಮೇಲೆ ನಾನು ಇವಾಗ ಹಾಕ್ತಾ ಇರೋದು ಬಂದು ಬೇಸ್ ಕೋಟ್ ಅಂತ. ಸೊ ಈ ಬೇಸ್ ಕೋಟು ನೀವು ಕೇಳಿದರೆ ನಿಮಗೆಲ್ಲ ಶಾಪ್ಸಲ್ಲೂ ನಿಮ್ಗೆ ಅವೈಲೇಬಲ್ ಇರುತ್ತೆ. ಫ್ಯಾನ್ಸಿ ಸ್ಟೋರ್ ಆಗಿರ್ಬೋದು, ಇಲ್ಲ ಆನ್ಲೈನಲ್ಲಿ ಆಗಿರ್ಬೋದು, ಎಲ್ಲ ಕಡೆ ನಿಮಗೆ ಅವೈಲೇಬಲ್ ಇರುತ್ತೆ. ಸೊ ಈ ಬೇಸ್ ಕೋಟನ್ನ ನಾವು ಏನಕ್ಕೆ ಹಾಕಬೇಕು ಅಂದರೆ, ಸೊ ನಾವು ನೇಲ್ ಪಾಲಿಷ್ ಹಾಕಬೇಕಾದ್ರೆ ನೀಟಾಗಿ ನೇಲ್ ಪಾಲಿಷ್ ಬರುತ್ತೆ ನಮಗೆ ನಾವು ಹಾಕೋದಕ್ಕೆ. ಸೊ ಹಾಗಾಗಿ ಬೇಸ್ ಕೋಟ್ನ ನಾವು ಹಾಕ್ಕೊಬೇಕಾಗುತ್ತೆ. ಸೊ ನಾನು ಕಂಪ್ಲೀಟಾಗಿ ಬೇಸ್ ಕೋಟ್ನ ಹಾಕಿದ್ದೀನಿ. ಸೊ ಡ್ರೈ ಆಗೋಕ್ಕೆ ಸ್ವಲ್ಪ ಹೊತ್ತು ಬಿಡಬೇಕಾಗುತ್ತೆ. ಸೊ ಡ್ರೈ ಆಗಿದ್ಮೇಲೆ ಆದಮೇಲೆ ನಿಮ್ಗೆ ಯಾವ ನೇಲ್ ಪಾಲಿಷ್ ಬೇಕಾದರೂ ನೀವು ಕಲರ್ ಚೂಸ್ ಮಾಡ್ಕೊಂಡು ಹಾಕೊಬೋದು. ಇಲ್ಲಿ ನಾನು ಸ್ವಲ್ಪ ಡಾರ್ಕ್ ಪಿಂಕ್ ನೇಲ್ ಪಾಲಿಷ್ನ ತೊಗೊಂಡಿದ್ದೀನಿ, ಯಾಕಂದರೆ ನಮ್ಮ ವಿಡಿಯೋದಲ್ಲಿ ಕಲರ್ ಗೊತ್ತಾಗಬೇಕಲ್ವ. ಸೊ ಹಾಗಾಗಿ ನಾನು ಡಾರ್ಕ್ ಪಿಂಕ್ ನೇಲ್ ಪಾಲಿಷ್ನ ತೊಗೊಂಡಿದ್ದೀನಿ. ಈ ರೀತಿ ನೀಟಾಗಿ ನಿಧಾನಕ್ಕೆ ಹಾಕ್ಕೊಬೇಕಾಗತ್ತೆ. ಸೊ ಅರ್ಜೆನ್ಸಿಯಲ್ಲಿ ಹಾಕೊಳಕ್ಕೆ ಹೋಗಬೇಡಿ. ಅರ್ಜೆನ್ಸಿ ಹಾಕೊಳಕ್ಕೆ ಹೋದರೆ ಬೇಗ ಅದು ಒಣಗೋದು ಇಲ್ಲ, ಮತ್ತು ಸೈಡಲ್ಲಿ ಆ ಕಡೆ ಈ ಕಡೆ ತಾಗ್ತಾ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ನೇಲ್ ಪಾಲಿಷ್ನ ನಿಧಾನಕ್ಕೆ ಫ್ರೀ ಇರೋ ಟೈಮಲ್ಲಿ ಹಾಕ್ಕೊಳ್ಳಿ. ಸೊ ನಾನು ಈ ರೀತಿ ನೋಡಿ ಎಷ್ಟು ಸ್ಲೋ ಆಗಿ ಹಾಕ್ಕೊಳ್ತಾ ಇದ್ದೀನಿ ಅಂತ. ಸೊ ನಾನು ಡಬಲ್ ಕೋಟ್ ಹಾಕ್ಕೊತೀನಿ. ಸೊ ಯಾವಾಗಲೂ ಅಷ್ಟೇ ನೇಲ್ ಪಾಲಿಷ್ನ ಡಬಲ್ ಕೋಟ್ ಹಾಕ್ಕೊಂಡ್ರೇ ತುಂಬ ಚೆನ್ನಾಗಿ ಕಾಣೋದು. ಸೊ ಫಸ್ಟ್ ಒಂದೇ ಕೋಟ್ ಹಾಕೊಂಡ್ರೆ ಅಷ್ಟೊಂದು ಚೆನ್ನಾಗಿ ಕಾಣಿಸೋದಿಲ್ಲ. ಸೊ ಹಾಗಾಗಿ ನಾನು ಡಬಲ್ ಕೋಟ್ನ ಹಾಕೊತೀನಿ. ಸೊ ಈ ರೀತಿ ಕಂಪ್ಲೀಟಾಗಿ ನೇಲ್ ಪಾಲಿಷ್ನ ಹಾಕ್ಕೊಂಡಿದ್ದಾಗಿದೆ. ಸೊ ನಾನು ಡಬಲ್ ಕೋಟ್ ಕೂಡ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಅಲ್ಲಿ ಸೈಡಲ್ಲಿ ಏನಾದರೂ ನಿಮಗೆ ನೇಲ್ ಪಾಲಿಶ್ ನಿಮ್ಗೆ ಟಚ್ ಆಗಿದೆ ಅಂದರೆ ಈ ರೀತಿ ನಾವು ಕಾಟನ್ ಬಡ್ಸ್ನ ಎತ್ಕೊಂಡು ಈ ರೀತಿ ಕಂಪ್ಲೀಟಾಗಿ ನಾವು ರಿಮೂವ್ ಮಾಡ್ಕೊಬೋದು. ತುಂಬಾ ಈಸಿಯಾಗಿರುತ್ತೆ ಕಾಟನ್ ಬಡ್ಡಲ್ಲಿ ನಾವು ರಿಮೂವ್ ಮಾಡ್ಕೊಬೇಕಾದ್ರೆ. ಸೊ ಈ ರೀತಿ ನಿಮ್ಗೆ ಏನಾದರೂ ಡಿಸೈನ್ಸ್ನ ಮಾಡ್ಕೊಬೇಕು, ಇಲ್ಲ ಸ್ಟೋನ್ಸ್ನ ನಾವು ಸ್ಟಿಕ್ ಮಾಡ್ಕೊಬೇಕು ಅಂದರೆ ಕೂಡ ನೀವು ಸ್ಟಿಕ್ ಮಾಡ್ಕೊಬೋದು. ಇವಾಗ ನಾನು ತೋರಿಸ್ತೀನಿ ನಿಮಗೆ ಇದನ್ನು ಹೇಗೆ ಸ್ಟಿಕ್ ಮಾಡೋದು ಅಂತ. ಸೊ ನೈಲ್ ಪಾಲಿಶ್ ಎಲ್ಲ ಹಾಕಿದ್ದಾದಮೇಲೆ ಇನ್ನೂ ಒಣಗೋಕ್ಕೆ ಮುಂಚೆ ನಾವು ಇದನ್ನು ಸ್ಟಿಕ್ ಮಾಡ್ಕೊಬೇಕಾಗುತ್ತೆ. ಸೊ ಅವಾಗ ನೀಟಾಗಿ ಕುತ್ಕೊಳುತ್ತೆ ನೈಲ್ ಪಾಲಿಶ್ ಮೇಲೆ. ಹಾಗಾಗಿ ಸೊ ಈ ರೀತಿ ಸ್ಟೋನ್ನ ಇಟ್ಕೊಂಡು ನಾವು ಈ ರೀತಿ ಇಟ್ಕೊಬೇಕಾಗತ್ತೆ. ಸೊ ಇದರಲ್ಲಿ ತುಂಬಾನೇ ವೆರೈಟೀಸ್ ನಿಮಗೆ ಸಿಗುತ್ತೆ. ಶೆಲ್ಸ್ ಸಿಗುತ್ತೆ, ಸ್ಟೋನ್ಸ್ ಸಿಗುತ್ತೆ, ಈ ರೀತಿ ಸ್ಟಾರ್ಸ್ ಸಿಗುತ್ತೆ, ಇನ್ನು ಸಾಕಷ್ಟು ವೆರೈಟೀಸ್ ಡಿಸೈನ್ಸ್ ನಿಮಗೆ ಸಿಗುತ್ತೆ. ನಿಮ್ಗೆ ಯಾವ ಡಿಸೈನ್ ಬೇಕಾದ್ರೂ ತಗೊಂಡು ನೀವು ಹಾಕೊಬೋದು. ಇವಾಗ ನೆಕ್ಸ್ಟ್ ನೋಡಿ, ನಾನು ಸ್ಟಾರ್ ಟೈಪ್ ತಗೊಂಡು ಹಾಕೊತಾ ಇದ್ದೀನಿ. ಸೊ ಈ ರೀತಿ ಹಾಕೊಬೇಕಾಗತ್ತೆ. ಸೊ ಹಾಕೊಂಡು ಇದನ್ನ ಒಂದು ಫೈವ್ ಮಿನಿಟ್ಸ್ ಇದನ್ನ ನಾವು ಡ್ರೈ ಆಗೋದಿಕ್ಕೆ ಬಿಡಬೇಕು, ಅಂದ್ರೆ ಒಣಗೋದಿಕ್ಕೆ ನಾವು ಬಿಡಬೇಕಾಗತ್ತೆ. ಹಾಗೆ ನಿಮ್ಗೆ ಈ ರೀತಿ ಸ್ಟಿಕ್ಕರ್ಸ್ ಕೂಡ ಸಿಗುತ್ತೆ. ನಿಮ್ಗೆ ಇಷ್ಟ ಆದರೆ ಈ ಥರ ಸ್ಟಿಕ್ಕರ್ಸ್ನ ಕೂಡ ಸಾಕಷ್ಟು ಡಿಸೈನ್ ಸ್ಟಿಕ್ಕರ್ಸ್ ಕೂಡ ಇದೆ, ನೀವು ತಗೊಂಡು ಹಾಕೊಳ್ಬೋದು. ಇವಾಗ ನಾನು ತೋರಿಸ್ತಾ ಇರೋದು ಬಂದು ಇದು ಟಾಪ್ ಕೋಟು. ಸೊ ಇದರಲ್ಲಿ ಮ್ಯಾಟ್ ಫಿನಿಶು ಇದೆ ಮತ್ತೆ ಗ್ಲಾಸಿ ಫಿನಿಶ್ ಇದೆ. ಸೊ ಗ್ಲಾಸಿ ನಾವು ಆಲ್ರೆಡಿ ನೋಡಿರ್ತೀವಿ, ಬಟ್ ಮ್ಯಾಟ್ ಫಿನಿಶ್ ಹೇಗೆ ಬರುತ್ತೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಸೊ ನಾನು ಇವಾಗ ನಿಮಗೆ ಮ್ಯಾಟ್ ಫಿನಿಶ್ ಹಾಕಿ ತೋರಿಸ್ತೀನಿ. ಸೊ ಕಂಪ್ಲೀಟ್ ಆಗಿ ನೇಲ್ ಪಾಲಿಶ್ ಡ್ರೈ ಆಗಬೇಕು. ಡ್ರೈ ಆಗಿದ ನಂತರ ಇದನ್ನ ನಾವು ಹಾಕೊಬೇಕಾಗತ್ತೆ. ಇದು ಸ್ಕಿನ್ಗೆ ಟಚ್ ಆಗದ ರೀತಿ ನಾವು ಇದನ್ನ ಹಾಕೊಬೇಕಾಗತ್ತೆ. ಸೊ ಸ್ಕಿನ್ಗೆ ಟಚ್ ಆದ್ರೆ ನಾವು U V D L E D light ಅಲ್ಲಿ ಇಡಬೇಕಾದ್ರೆ ಸ್ವಲ್ಪ ನಮ್ಗೆ ಸುಟ್ಟಂಗಾಗುತ್ತೆ. ಸೊ ಹಾಗಾಗಿ ಸ್ವಲ್ಪ ತುಂಬಾನೇ ಹುಷಾರಾಗಿ ನಾವು ಜಸ್ಟ್ ನೇಲ್ಸ್ ಮಾತ್ರ ಹಾಕೊಳೋ ತರ ಇರಬೇಕು. ಸೊ ಸ್ಟೋನ್ಸ್ ಮೇಲೆ ಕೂಡ ಹಾಕೊಬೋದು, ಏನೂ ಆಗೋದಿಲ್ಲ. ಸೊ ಸ್ಟೋನ್ಸ್ ಮೆಲ್ಟ್ ಆಗೋದು ಆ ಥರದೆಲ್ಲ ಏನೂ ಆಗೋದಿಲ್ಲ, ತುಂಬಾನೇ ಚೆನ್ನಾಗಿರುತ್ತೆ. ಸೊ ಏನು ಹಾಳಾಗೋದಿಲ್ಲ, ಹಾಗೆ ನೀಟಾಗಿ ಇರುತ್ತೆ. ಸೊ ಈ ರೀತಿ ಸ್ಲೋ ಆಗಿ ಕಂಪ್ಲೀಟ್ ಆಗಿ ನಾವು ಹಾಕೊಬೇಕಾಗತ್ತೆ. ನಾನು ಯೂಸ್ ಮಾಡ್ತಾ ಇರೋದು ಮ್ಯಾಟ್ ಫಿನಿಶ್ದು. ಸೊ ಈ ರೀತಿ ಕಂಪ್ಲೀಟ್ ಆಗಿ ಹಾಕಿದಾದ್ಮೇಲೆ ಈ U V D L E D lamp ಏನಿದೆ ಇದನ್ನ ತಗೊಬೇಕಾಗತ್ತೆ. ಇದರಲ್ಲಿ ನಿಮಗೆ on and off ten second, thirty second, sixty seconds ಎಲ್ಲ ಕೊಟ್ಟಿರ್ತಾರೆ. ನಿಮ್ಗೆ ಎಷ್ಟು ಸೆಕೆಂಡ್ಸ್ ಬೇಕಾದರೂ ಇಟ್ಕೊಳ್ಬೋದು. ಸೊ ನಾನು ತರ್ಟಿ ಸೆಕೆಂಡ್ಸ್ಗೆ ಇಟ್ಟಿದ್ದೀನಿ. ಇವಾಗ ನೀವು ನೋಡ್ಬೋದು, ಇಲ್ಲಿ ಕಂಪ್ಲೀಟ್ ಆಗಿ ನಾವು ಒಳಗಡೆ ಇದನ್ನ ಹೀಗೆ ಇಟ್ಟು ಬಿಡಬೇಕಾಗತ್ತೆ. ಸೊ ನಾವು ಮೇಲೆ ಟಾಪ್ ಕೋಟ್ ಏನು ಮ್ಯಾಟ್ ಫಿನಿಶ್ ಕೊಟ್ಟಿರ್ತೀವಿ ಅದು ಡ್ರೈ ಆಗೋದಿಕ್ಕೆ ಇದರಲ್ಲಿ ನಾವಿಟ್ಟು ಮಾಡಬೇಕಾಗತ್ತೆ.
ಸೊ ಅದು ಹಾಗೆ ಡ್ರೈ ಆಗೋದಿಲ್ಲ. ಇದರಲ್ಲಿ U V D L E D ಲೈಟಲ್ಲಿ ಇಟ್ಟೆ ನಾವು ಇದನ್ನ ಡ್ರೈ ಮಾಡಬೇಕಾಗುತ್ತೆ. ಸೊ ಕಂಪ್ಲೀಟ್ ಆಗಿ ಇವಾಗ ಇದು ಡ್ರೈ ಆಗ್ತಾ ಇದೆ, ನೋಡ್ಬೋದು ಇಲ್ಲಿ ನೀವು. ಅದರಲ್ಲೇ ಟೈಮ್ ಕೊಟ್ಟಿರ್ತಾರೆ. ಸೊ ಝೀರೋ ಬರೋವರೆಗೂ ನಾವು ಇದನ್ನ ಹಾಗೆ ಬಿಡಬೇಕಾಗುತ್ತೆ. ಸೊ ಝೀರೋ ಬಂತು, ಇವಾಗ ನಾನು ತೆಗ್ದಿದ್ದೀನಿ, ನೋಡ್ಬೋದು. ನೋಡಿ ಹೇಗೆ ಎಷ್ಟು ಚೆನ್ನಾಗಿ ಬಂದಿದೆ ಮ್ಯಾಟ್ ಫಿನಿಶು ಅಂತ. ಗ್ಲಾಸಿ ಫಿನಿಶ್ ಅಂದ್ರೆ ನಾವು Nail polish ಹಾಕುವಾಗ ಹೇಗೆ ಗ್ಲಾಸಿ ಇರುತ್ತೋ, ಸೊ ಟಾಪ್ ಕೋಟ್ ಆಗ ಹಾಕುವಾಗ ಕೂಡ ಗ್ಲಾಸಿ ಹಾಗೆ ಇರುತ್ತೆ. ಸೊ ಗ್ಲಾಸಿ ನೀವು ಆಲ್ರೆಡಿ ನೋಡಿರ್ತೀರಾ. ಸೊ ಹಾಗಾಗಿ ನಾನು ಮ್ಯಾಟ್ ಫಿನಿಶ್ ತೋರಿಸ್ಬೇಕು ಅಂತ ಹೇಳಿ ನಿಮಗೆ ನಾನು ಮ್ಯಾಟ್ ಫಿನಿಶ್ನ ತಗೋ ಹಾಕಿ ತೋರಿಸಿದ್ದೀನಿ. ಸೊ ನೋಡಿ ಎಷ್ಟು ಚೆಂದ ಕಾಣಿಸ್ತಾ ಇದೆ ಅಲ್ವಾ? ನೋಡಿ, ವಾವ್, ಸೂಪರ್ ಅಲ್ವಾ?
In the midnight glow where the stars align, we lose ourselves in the rhythm divine. Underneath the sky painted with dreams.